ಏನದು?
Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಮನೇಲಿ ಸ್ಪೆಷಲ್ಲು ಬಿರಿಯಾನಿ, ಮತ್ತು ಬಿರಿಯಾನಿ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೆ ಇವತ್ತು. ಆಮೇಲೆ ಸ್ವಲ್ಪ ಕಬಾಬ್ ಕೂಡ ಕಲಸಿಟ್ಟಿದ್ದೆ, ಒಂದು ಸ್ವಲ್ಪ ಚಾಪ್ಸ್ ಮಾಡಿದ್ದೆ. ಅದು ತಲೆ ಕಾಲೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ಒಂದೊಂದು ಚೂರು ಚಾಪ್ಸ್ ಮಾಡ್ಕೊಂಡಿದ್ದೆ ಅಷ್ಟೇ. ಕಬಾಬ್ನ ಫ್ರೈ ಮಾಡಿಕೊಂಡು ಇವಾಗ ಮಧ್ಯಾಹ್ನಕ್ಕೆ ಊಟ ತಿಂತಾಯಿದ್ದೀವಿ. ಯಜಮಾನ್ರು ತೊಗೊಂಬಂದು ಸ್ವಲ್ಪ ಲೇಟಾಗೋಯಿತು, ಮಧ್ಯಾಹ್ನ ಲೇಟಾಗಿ ಊಟ ಮಾಡಿದ್ವಿ ಎಲ್ಲರೂ ಕೂಡ. ಇವತ್ತು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಪಾಪುಗೆ ನೆಗಡಿ ಕೆಮ್ಮು ಬಂದ್ಬಿಟ್ಟಿತ್ತು. ಜ್ವರ ಏನಿರಲಿಲ್ಲ, ಬರೀ ನೆಗಡಿ ಕೆಮ್ಮು ಮಾತ್ರ ಜಾಸ್ತಿ ಇತ್ತು. ಹಾಗಾಗಿ ಸಿರಪ್ ಕೂಡ ಹಾಕಿದ್ದೀನಿ. ಒಂದು ಸ್ವಲ್ಪ ವಿಕ್ಸ್ ವೇಪರ್ ರಬ್ ಇರುತ್ತಲ್ಲ, ಬೇಬಿ ರಬ್ಬು, ಅದನ್ನು ಅವನಿಗೆ ಚೆಸ್ಟ್ ಹತ್ರ, ಮೂಗತ್ರ, ಸ್ವಲ್ಪ ತಲೆಗೂ ಕೂಡ ಹಚ್ಚಿದೆ. ಸ್ವಲ್ಪ ಬೇಗ ರಿಲೀಫ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಗೊರ್ ಗೊರ್ ಅಂತ ಸೌಂಡ್ ಬರೋ ಥರ ಉಸಿರಾಡ್ತಿದ್ದ. ಇದು ನೋಡಿ ಬೇಬಿ ರಬ್, ಇದನ್ನು ಫುಲ್ಲು ಹಚ್ಚಿದ್ದೀನಿ ಅವ್ನ ಮುಖಕ್ಕೆ, ಇದ್ರ ಹತ್ರ, ಮೂಗತ್ರ ಮತ್ತು ಎದೆಗೂಡತ್ರ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಅಮ್ಮ ಬಂದಿದ್ರಲ್ಲ, ಆವಾಗ ಪರಂಗಿ ಹಣ್ಣು ಕೂಡ ತೊಗೊಂಬಂದಿದ್ರು. ಪರಂಗಿ ಹಣ್ಣು ನಾನು ಅಮ್ಮನ ಮನೆಯಿಂದ ಒಂದೊಂದ್ಸಲ ತೊಗೊಂಬರ್ತೀನಿ, ಒಂದೊಂದ್ಸಲ ತೊಗೊಂಬರಲ್ಲ. ಯಾಕೆಂದರೆ ಪಾಪು ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿ ನಾನು ಪರಂಗಿ ಹಣ್ಣು ಒಂದೊಂದ್ಸಲ ತರ್ತೀನಿ, ಒಂದೊಂದ್ಸಲ ಇಲ್ಲ. ಈ ಸಲ ಅಮ್ಮ ಬಂದಿದ್ರಲ್ಲ, ಅವರೇ ತೊಗೊಂಬಂದಿದ್ರು. ನೋಡಿ ಸಖತ್ತಾಗಿತ್ತು ಹಣ್ಣು ಮಾತ್ರ, ತುಂಬ ಚೆನ್ನಾಗಿ ಹಣ್ಣಾಗಿತ್ತು. ನನಗೆ ಫುಲ್ ಹಣ್ಣಾಗಬೇಕು, ಆವಾಗ ತಿನ್ನೋಕ್ಕೇ ಇಷ್ಟ. ಚೆನ್ನಾಗಿ ಹಣ್ಣಾಗಲಿ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಬಿಟ್ಟಿದ್ದೆ. ಚೆನ್ನಾಗಿ ಹಣ್ಣಾಗಿತ್ತು, ಅದಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಅಜ್ಜಿ ಕೂಡ ಇದ್ದಾರಲ್ಲ, ಅವರು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕೊಡು ಅಂತ ಹೇಳ್ತಾರೆ ಪರಂಗಿ ಹಣ್ಣನ್ನ. ಹಾಗಾಗಿ ಬೆಳಗ್ಗೆನೇ ಕಟ್ ಮಾಡ್ತಾಯಿದ್ದೀನಿ. ನೆನ್ನೆ ಸಂಜೆನೇ ಕಟ್ ಮಾಡ್ಬೋದಿತ್ತು, ಚೆನ್ನಾಗಿ ಹಣ್ಣಾಗಿತ್ತು. ಆದರೆ ಅಜ್ಜಿ ತಿನ್ನಲ್ಲ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಕಟ್ ಮಾಡ್ತಾಯಿದ್ದೀನಿ.
ಇದನ್ನು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡೋದಾದರೆ ಸಣ್ಣ ಸಣ್ಣ ಕಟ್ ಮಾಡಿಡಲ್ಲ ನೋಡಿ, ಈ ಥರ ಎರಡು ಭಾಗ ಮಾಡಿಡ್ತೀನಿ ಅಷ್ಟೇ. ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಒಂಥರ ಲೋಪ್ಳಿ ಥರ ಬಿಟ್ಕೊಂಡು ಕೆಳಗಡೆ ಒಂಥರ ಆಗುತ್ತೆ. ಹಾಗಾಗಿ ನಾನು ಫುಲ್ ಸಣ್ಣ ಸಣ್ಣ ಕಟ್ ಮಾಡಲ್ಲ. ಈ ನಡುವೆ ಈ ಅಭ್ಯಾಸ ಮಾಡ್ಕೊಂಡಿರೋದು. ಮುಂಚೆ ಎಲ್ಲ ಫುಲ್ ಕಟ್ ಮಾಡಿ ಇಟ್ಬಿಡ್ತಾಯಿದ್ದೆ, ಅದು ರಸ ಎಲ್ಲ ಬಿಟ್ಕೊಂಡ್ಬಿಟ್ಟಿರೋದು. ಹಾಗಾಗಿ ಇವಾಗ ಕಟ್ ಮಾಡಿ ಇಡಲ್ಲ ಆ ಥರ. ಇವಾಗ ನನ್ನ ಪ್ಲೇಟಿಗೆ ಮಾತ್ರ ನಾನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅಜ್ಜಿ ಮತ್ತು ಯಜಮಾನ್ರು ಸ್ವಲ್ಪ ಲೇಟಾಗಿ ತಿಂತಾರೆ. ಪಾಪು ಏನೋ ಗೊತ್ತಿಲ್ಲ, ಇವತ್ತು ಅಜ್ಜಿ ಕೈಲಿ ಪರಂಗಿ ಹಣ್ಣನ್ನ ತಿನ್ನಿಸ್ಕೋತಾ ಇದ್ದಾನೆ ನೋಡಿ. ನಾವೆಲ್ಲ ತಿನ್ಸೋಕ್ಕೆ ಹೋದರೆ ಫುಲ್ ಹಠ ಮಾಡ್ಕೊಂಡು ತಿನ್ನಲ್ಲ, ಅದನ್ನು ಆ ಥರ ತೊಗೊಂಡೋಗ್ತಾ ಇದ್ದಂಗೆ ಒಂಥರ ಮಾಡ್ಕೋತಾನೆ. ಇವಾಗೂ ಅವ್ನಿಗೆ ಇಷ್ಟ ಆಗ್ತಾಯಿಲ್ಲ, ಸುಮ್ಮನೆ ಅಜ್ಜಿ ತಿನ್ನಿಸ್ತಾ ಇದ್ದಾರಲ್ಲ ಅಂತ ತಿಂತಾ ಇದ್ದಾನೆ ಅವನು. ಗೊತ್ತಿಲ್ಲ ಪರಂಗಿ ಹಣ್ಣು ಯಾಕೆ ಅವ್ನಿಗೆ ಇಷ್ಟ ಆಗಲ್ಲ ಅಂತ. ತುಂಬ ಸಲ ಟ್ರೈ ಮಾಡಿದ್ದೀನಿ ತಿನ್ಸೋದಕ್ಕೆ, ತಿನ್ನಲ್ಲ. ಇವತ್ತು ಅಜ್ಜಿ ಹತ್ರ ತಿನ್ನಿಸ್ಕೋತಾ ಇದ್ದಾನೆ, ಆದರೂ ಅವ್ನ ಮುಖದ ಎಕ್ಸ್ಪ್ರೆಷನೆಲ್ಲ ಗೊತ್ತಾಗ್ತಿರುತ್ತೆ ನಿಮಗೆ, ಇಷ್ಟ ಇಲ್ಲ ಆದರೂ ತಿಂತಾ ಇದ್ದಾನೆ ಅಂತ. ಇದು ಪಾಪುಗೆ ಅಂತ ಹೇಳಿಬಿಟ್ಟು ಬಿಸ್ಕೆಟ್ ಮಾಡಿ ಇಡ್ತಾಯಿದ್ದೀನಿ. ಇದು ಕಡಲೆ ಹಿಟ್ಟದು, ಸ್ವಲ್ಪ ಗೊತ್ತಿಲ್ಲ ಹಾರ್ಡಾಗಿ ಬಂದುಬಿಡ್ತು, ಏಂತಕ್ಕೆ ಅಂತ ಗೊತ್ತಿಲ್ಲ. ಇದು ರೆಸಿಪಿ ಎಲ್ಲ ನಾನು ಶೇರ್ ಮಾಡ್ತಾಯಿಲ್ಲ, ನನಗೆ ಇನ್ನೂ ಕಲಿತಾ ಇರೋ ಸ್ಟೇಜಲ್ಲಿರೋದ್ರಿಂದ ನಾನು ನಿಮಗೆ ರೆಸಿಪಿನ ಶೇರ್ ಮಾಡೋಕ್ಕೆ ಹೋಗ್ತಾಯಿಲ್ಲ. ಇನ್ನೂ ನನಗೆ ಪರ್ಫೆಕ್ಟಾಗಿ ಬರುತ್ತೆ ಅನ್ನೋವಾಗ ನಾನು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ಕೋತೀನಿ. ಇದು ಕಡಲೆ ಹಿಟ್ಟಲ್ಲಿ ನಾನು ಮಾಡ್ತಾಯಿರೋದು, ಫುಲ್ ಬೆಣ್ಣೆನೇ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು ಟೇಸ್ಟು, ಆದರೆ ಸ್ವಲ್ಪ ಹಾರ್ಡ್ ಆಗಿಬಿಟ್ಟಿತ್ತು, ಏಂತಕ್ಕೆ ಅಂತ ಗೊತ್ತಾಗಲಿಲ್ಲ. ನೋಡೋಣ, ಇನ್ನೊಂದ್ಸಲ ಮಾಡಿದಾಗ ಸರಿ ಹೋಗಬಹುದೇನೋ. ಇದು 2 ಬ್ಯಾಚ್ ಅಷ್ಟು ನಾನು ಮಾಡಿದ್ದೆ, ತುಂಬ ಚೆನ್ನಾಗಿ ಬಂತು. ಪಾಪು ಇಷ್ಟಪಟ್ಟು ತಿಂತಾ ಇದ್ದಾನೆ, ಅದೇ ಬೇಕಾಗಿರೋದಲ್ವ, ಅವನು ಇಷ್ಟಪಟ್ಟು ತಿಂತಾ ಇದ್ದಾನೆ, ಹಾಗಾಗಿ ಪರವಾಗಿಲ್ಲ, ಓಕೆ ಓಕೆ. ಈ ಸಲ ಬಿಸ್ಕೆಟು ಶೇಪ್ ಕೂಡ ಅಷ್ಟೇ, ಅಷ್ಟು ಪರ್ಫೆಕ್ಟಾಗಿ ಬಂದಿಲ್ಲ, ಹೆಂಗೆ ಬರುತ್ತೋ ಹಂಗೆ ಮಾಡಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಇದು ಸಾಫ್ಟ್ ಇರುತ್ತೆ, ಅವನಿಂದ ತೆಗೆದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಬಿಟ್ಟ ತಕ್ಷಣ ಇದು ನೀಟಾಗಿ ಹಾರ್ಡಾಗಿ ಆಗುತ್ತೆ. ನೋಡಿ ಈ ಥರ ಇದೆ ಬಿಸ್ಕೆಟು ಶೇಪು, ಕಲರು, ಸೈಜ್ ಎಲ್ಲ ಚೆನ್ನಾಗಿ ಬಂದಿತ್ತು. ಅವಾಗ ಬಿಸಿ ಇದ್ದಾಗ ಸ್ವಲ್ಪ ಸಾಫ್ಟಾಗೇ ಕಚ್ಚಿದಾಗೆಲ್ಲ ನೀಟಾಗಿ ಕಟ್ಟಾಗೋ ಥರ ಎಲ್ಲ ಇತ್ತು. ಆದರೆ ಸ್ವಲ್ಪ ಆರ್ತಾ ಆರ್ತಾ ಸ್ವಲ್ಪ ಹಾರ್ಡ್ ಆಗೋಯಿತು. ಇವತ್ತು ನೆನ್ನೆದು ಸ್ವಲ್ಪ ಬಿರಿಯಾನಿ ಚಾಪ್ಸ್ ಎಲ್ಲ ಇತ್ತಲ್ಲ, ಅದೆಲ್ಲ ಮಧ್ಯಾಹ್ನಕ್ಕೆ ಒಂಚೂರು ಚಾಪ್ಸ್ ಮಿಕ್ಕೊಂಡಿತ್ತು, ಅದೇ ಆಯಿತು, ಅನ್ನದ ಜೊತೆ ತಿಂದ್ವಿ. ರಾತ್ರಿಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದು ಪನ್ನೀರ್ ಬುರ್ಜಿ ಮಾಡಿದ್ದೀನಿ. ಎಗ್ ಮೊಟ್ಟೆ ಪಲ್ಯ ಹೆಂಗೆ ಮಾಡ್ತೀವಿ ಸೇಮ್ ಹಾಗೆ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಹುರಿದು ಒಂದು ಸ್ವಲ್ಪ ಪನ್ನೀರೆಲ್ಲ ಇದು ಮಾಡಿ ಹಾಕಿದ್ದೆ, ಕೈಯಲ್ಲೇ ಪುಡಿ ಪುಡಿ ಮಾಡಿ. ಇದನ್ನು ನಾನು ಮಾತ್ರ ರೋಲ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಇನ್ನು ಯಜಮಾನ್ರು ಸರಿ ಅದು ಅವರು ಗಂಜಿ ಕುಡಿತಾರೆ, ಹಾಗಾಗಿ ನಾನು ಅವ್ರಿಗೇನು ಇಡೋಕ್ಕೆ ಹೋಗಲಿಲ್ಲ. ಮಿಕ್ಕಿರೋ ಚಪಾತಿ ಹಿಟ್ಟನ್ನ ಇವಾಗ ಫ್ರಿಜ್ಜಿಗೆ ಎತ್ತಿಡ್ತಾಯಿದ್ದೀನಿ, ನೆಕ್ಸ್ಟ್ ಡೇಗೆ ಯೂಸ್ ಆಗುತ್ತೆ.
ಇದು ನೆಕ್ಸ್ಟ್ ಡೇ ಫ್ರಿಜ್ಜೆಲ್ಲ ಕೂಡ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದೊಂದೇ ಒಂದೊಂದೇ ಕ್ಲೀನಿಂಗ್ ಕೆಲಸ ನಡೀತಾ ಇದೆ ಮನೇಲಿ. ಅಡುಗೆ ಮನೆ ಕೂಡ ಕ್ಲೀನ್ ಮಾಡಬೇಕು, ತುಂಬ ದಿನ ಆಯಿತು ಸಜ್ಜ ಮೇಲೆಲ್ಲ ಕ್ಲೀನ್ ಮಾಡಿ, ಅದನ್ನು ಕೂಡ ಮಾಡ್ತೀನಿ ನಾಳೆಗೆ. ಇದು ಇವಾಗ ಫ್ರಿಜ್ಜೆಲ್ಲ ಕೂಡ ತುಂಬ ಗಲೀಜಾಗ್ಬಿಟ್ಟಿತ್ತು. ಇದು ಫ್ರೀಝರಲ್ಲಿ ಇಷ್ಟು ಬೇಗ ಇಷ್ಟೊಂದು ಗಲೀಜು ಆಗಲ್ಲ, ಏತಕ್ಕೆ ಹಿಂಗಾಯಿತು ಅಂತ ಗೊತ್ತಿಲ್ಲ. ಸ್ವಲ್ಪ ಕವರ್ಗಳೆಲ್ಲ ಲೂಸ್ ಇತ್ತು ಅನಿಸುತ್ತೆ, ಓಪನ್ ಇತ್ತು ಅನಿಸುತ್ತೆ, ಎಲ್ಲ ಸ್ಪಿಲ್ ಆಗಿಬಿಟ್ಟಿತ್ತು. ಸರಿ, ಇವಾಗೆಲ್ಲ ತೆಗೆದು ಅದು ರ್ಯಾಕೆಲ್ಲ ಇದೆಯಲ್ಲ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿದೆ. ಇದನ್ನೆಲ್ಲ ಫ್ರಿಜ್ನೆಲ್ಲ ಕೂಡ ನೀಟಾಗಿ ವೈಪ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ಕೂಡ ಜೋಡಿಸಿಟ್ಟಿದ್ದೀನಿ ನೋಡಿ. ಈ ಕಡೆ ಸಿರಿಧಾನ್ಯಗಳು ಮತ್ತು ಅರಿಶಿನ, ಬೇಳೆ, ಹಾಲಿನ ಪುಡಿ ಮತ್ತು ಪಕ್ಕದಲ್ಲಿ ಹಾಲಿನ ಕೆನೆ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬಾಕ್ಸ್ ಇಟ್ಕೊಂಡಿದ್ದೀನಿ. ಹಾಗೆಯೇ ಕೆಳಗಡೆ ದಿನ ಯೂಸ್ ಮಾಡೋಕ್ಕೆ ಒಂದೊಂದ್ಸಲಿ ಡಬ್ಬದಲ್ಲಿ ಖಾಲಿ ಆದ ತಕ್ಷಣ ಫಿಲ್ ಮಾಡ್ಕೊಳ್ಳೋವಂಥ ಐಟಮ್ಗಳು. ಇದಕ್ಕಿದವರೆ ಬೇಳೆ ಇರ್ಬೋದು, ಹುರಿಗಡಲೆ ಇರ್ಬೋದು, ಬೇಳೆ, ಕಡಲೆ ಬೀಜ, ಈ ಕಡೆ ಕಡಲೆ ಬರುತ್ತಲ್ಲ ಕಾಬೂಲ್ ಕಡಲೆ ಅದು, ಆಮೇಲೆ ಇನ್ನು ಹೆಸ್ರು ಕಾಳು, ಅವಲಕ್ಕಿ, ಕಡಲೆ ಹಿಟ್ಟು ಪ್ಯಾಕೆಟು, ಮತ್ತು ಬೇಳೆ, ಆಮೇಲೆ ಅವರೆಕಾಳು, ಹುಳ್ಳಿಕಾಳು ಇಷ್ಟಿಟ್ಟಿದ್ದೀನಿ. ಈ ಕಡೆ ಇದು ಕಾಬೂಲ್ ಕಡಲೆನ ನೆನೆಸಿಟ್ಕೊಂಡಿದ್ದೀನಿ, ಆಮೇಲೆ ಹೆಸ್ರು ಕಾಳನ್ನ ಮೊಳಕೆ ಬರ್ಸಿಟ್ಕೊಂಡಿದ್ದೀನಿ. ಇದು ನುಗ್ಗೆಕಾಯಿ, ಅದನ್ನು ಕೂಡ ಫ್ರೀಸ್ ಮಾಡಿ ಇಟ್ಟಿದ್ದೀನಿ ನಾನು, ಯೂಸ್ ಮಾಡ್ಕೋಬೋದು, ಅದು ತುಂಬ ದಿನ ಇರುತ್ತೆ. ಆಮೇಲೆ ಈ ಕಡೆ ಸಣ್ಣ ಪುಟ್ಟ ಮೆಣಸು, ಜೀರಿಗೆ, ಸಾಸಿವೆ, ಎಳ್ಳು ಆ ಥರದ್ದೆಲ್ಲ ಕೂಡ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಹುಡುಕಿದಾಗ ಈಸಿಯಾಗಿ ಸಿಕ್ಕಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪ ಇರೋದನ್ನು ಡೋರಲ್ಲೇ ಇಟ್ಟಿದ್ದೀನಿ. ಇವಾಗ ಕೆಳಗಡೆನೂ ಕೂಡ ಕ್ಲೀನ್ ಮಾಡ್ಕೋತೀನಿ. ಕೆಳಗಡೆ ಸ್ವಲ್ಪ ಮೆಸ್ಸಿ ಆಗಿಬಿಟ್ಟಿತ್ತು, ಇದು ಕೂಡ ಡೈಲಿ ತೆಗೆದು ಇಡೋದು, ಯೂಸ್ ಮಾಡೋದು ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಸರಿ ಇದನ್ನೆಲ್ಲ ಕೂಡ ಇವಾಗ ಕ್ವಿಕ್ಕಾಗಿ ಬೇಗ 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 ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಪಾಪು ಮಲಗಿದ್ದ, ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾದ್ರೆ ಕ್ಲೀನ್ ಮಾಡೋ ಸೌಂಡಿಗೆ ಅವನಿಗೆ ಎಚ್ಚರ ಆಗೋಯ್ತು ಅನಿಸುತ್ತೆ. ಆಮೇಲೆ ಎದ್ದು ಬಂದು ಅಜ್ಜಿ ಜೊತೆ ಆಟ ಆಡ್ತಾಯಿದ್ದ. ಅಜ್ಜಿ ಜೊತೆ ಆಟ ಆಡ್ತಾ ಇರಬೇಕಾದ್ರೆ ಒಂದು ಸ್ವಲ್ಪ ಅವನು ಬ್ಯುಸಿ ಇರ್ತಾನಲ್ಲ, ಆ ಟೈಮಲ್ಲಿ ಬೇಗ ಬೇಗನೆ ಎಲ್ಲ ನಾನು ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಅಜ್ಜಿಗೆ ಟೀ ಮಾಡಿಕೊಟ್ಟಿದ್ದೆ, ಪಾಪುಗೆ ಹಾಲು, ಆಮೇಲೆ ನಾನು ಕೂಡ ಟೀ ಕುಡಿದು ಜೊತೆಗೆ ಒಂದು ಬ್ರೆಡ್ ಆಮ್ಲೆಟ್ ಮಾಡ್ಕೊಂಡಿದ್ದೆ. ಇದು ಮೊಟ್ಟೆನ 2 ಮೊಟ್ಟೆ ಇತ್ತು, 2 ಮೊಟ್ಟೆನ ಒಂದು ಪ್ಲೇಟಿಗೆ ಒಡೆದು ಹಾಕ್ಕೊಂಡು ಅದಕ್ಕೆ ಒಂಚೂರು ಚಿಲ್ಲಿ ಪೌಡರು, ಒಂಚೂರು ಸಾಲ್ಟ್ ಹಾಕ್ಕೊಂಡು ನೀಟಾಗಿ ಬೀಟ್ ಮಾಡಿ ಬ್ರೆಡ್ ಸ್ಲೈಸಸ್ನ ಅದಕ್ಕೆ ಡಿಪ್ ಮಾಡಿ ತವಾ ಮೇಲೆ ಫ್ರೈ ಮಾಡ್ಕೊಳ್ಳೋದಷ್ಟೇ. ತುಂಬ ಚೆನ್ನಾಗಿ ಬಂದಿತ್ತು ನೋಡಿ. ಇವಾಗ ಫ್ರಿಜ್ ಕೂಡ ಜೋಡಿಸಿ ಇಟ್ಕೊಂಡಿದ್ದೀನಿ. ಅಂದರೆ ಇದು ಒರೆಸ್ಬಿಟ್ಟು ಜೋಡಿಸ್ದೆ ಅಷ್ಟೇ, ಸಾಮಾನೆಲ್ಲ ಹೆಂಗೆ ಹೆಂಗಿತ್ತು ಹಂಗಂಗೆ ಇಟ್ಕೊಂಡಿದ್ದೀನಿ. ಇವಾಗ ಆರ್ಗನೈಸ್ ಮಾಡೋಷ್ಟೆಲ್ಲ ಪೇಷನ್ಸ್ ಇರಲ್ಲ, ಬೇಗ ಕ್ಲೀನ್ ಮಾಡ್ಕೋಬೇಕಷ್ಟೇ. ಪಾಪು ಎಳಿಯೋಕ್ಕಿಂತ ಮುಂಚೆ ನಾನು ಜೋಡಿಸಿಟ್ಕೋಬೇಕು. ನೋಡಿ ನೋಡಿ ಎಷ್ಟು ಆಟ ಆಡ್ತಿದ್ದಾನೆ ಅಂತ ಹೇಳಿಬಿಟ್ಟು ಕುತ್ತಿಗೆ ಮೇಲೆ ಹತ್ತು ಕೂತ್ಕೊಂಡ್ಬಿಡ್ತಾನೆ, ಉಸಿರಾಡೋಕ್ಕೆ ಬಿಡಲ್ಲ ನನ್ನ ಮಗ. ಅವ್ನಿಗೆ ಅದೇನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಮುದ್ದು. ಈ ನಡುವೆ ಅಂತೂ ನಾನು ಕೂತ್ಕೊಳ್ಳೋಂಗಿಲ್ಲ, ಮಲ್ಗಂಗಿಲ್ಲ, ಬಂದು ಮೇಲೆ ಹತ್ತು ಬಿಡ್ತಾನೆ, ತುಳಿತಾನೆ. ಕುತ್ತಿಗೆ ಮೇಲೆ ನೋಡಿ ಅಲ್ಲಿ ಹೆಂಗೆ ಹತ್ತು ಕೂತ್ಕೋತಾ ಇದ್ದಾನೆ ಅಂತ ಹೇಳಿಬಿಟ್ಟು ಫುಲ್ಲು ಅವನಿಗೆ ಆಟ ಇದೇನೆ. ಮುದ್ದು ಮಾಡೋದು, ಮುತ್ತು ಕೊಡೋದು, ಕೂದಲು ಎಳೆಯೋದು, ನೋಡಿ ಅಲ್ಲಿ ಎಷ್ಟು ಇದು ಮಾಡ್ತಾನೆ ಅಂತ. ಈ ನಡುವೆ ಗೊತ್ತಿಲ್ಲ, ಇವಾಗ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಹಿಂಸೆ ಕೊಡೋಕ್ಕೆ ಶುರು ಮಾಡಿದ್ದಾನೆ. ಹಾಗೆಯೇ ನನ್ನ ಕೋ ಸಿಸ್ಟರ್ ಕೂಡ ಬಂದಿದ್ದರು, ಸಪ್ನಕ್ಕ ಮನೆಗೆ ಬಂದಿದ್ದರು. ಅದು ಉಪ್ಸಾರು ಮತ್ತು ಖಾರ ಎಲ್ಲ ರುಬ್ಬಿಟ್ಟಿದ್ದೆ, ಉಪ್ಸಾರು ಅನ್ನ ಮಾಡಿದ್ದೆ ಅಷ್ಟೇ, ಬೇರೆ ಏನೂ ಮಾಡಿರಲಿಲ್ಲ. ಮಕ್ಕಳಿಗೆಲ್ಲ ಇಲ್ಲೇ ಊಟ ಮಾಡಿಸಿದ್ರು. ನಾನು ಕೂತ್ಕೊಂಡು ಪಾಪುಗೂ ತಿನ್ನಿಸ್ತಾ ಇದ್ದೀನಿ. ಪಾಪುಗೆ ಒಂಚೂರು ಕೆಮ್ಮಿರೋದ್ರಿಂದ ತುಪ್ಪ ಎಲ್ಲ ಹಾಕಿ ತಿನ್ನಿಸ್ತಾ ಇಲ್ಲ, ಇನ್ನೂ ಸರಿ ಹೋಗಿಲ್ಲ ಅವನಿಗೆ ಕೆಮ್ಮು. ಬರೀ ಉಪ್ಸಾರು ಒಂದೇ ಒಂಚೂರು ಒಂಚೂರೇ ಒಂದು ಚಿಟಿಕೆ ಅಷ್ಟು ಸ್ವಲ್ಪ ಖಾರ ಹಾಕ್ಕೊಂಡು, ಎತ್ತು ಖಾರ ಮಾಡ್ತೀವಿ ನಮ್ಮ ಕಡೆ, ಅದೊಂಚೂರು ಖಾರ ಹಾಕ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಬೇಳೆ ಬೀನ್ಸ್ ಎಲ್ಲ ಕೂಡ ಹಾಕ್ಕೊಂಡು ತಿನ್ನಿಸ್ತಾ ಇದ್ದೀನಿ. ಆಮೇಲೆ ಗೊಂಬೆದು ಬರ್ತಡೇ ಇದೆ, ಬರ್ತಡೇಗೆ ಎಲ್ಲ ಡ್ರೆಸ್ ಎಲ್ಲ ನಾನೇ ಸ್ಟಿಚ್ ಮಾಡಿರೋದು, ಅವಳು ಹಾಕ್ಕೊಂಡಾಗ ತೋರಿಸ್ತೀನಿ ನಿಮಗೆ. ಮತ್ತು ಇನ್ನೊಂದು ಏನಾಯಿತು ಗೊತ್ತಾ, ಪಾಪು ಖರ್ಜೂರ ಕೊಟ್ಟಿದ್ದೆ, ತಿನ್ನಬೇಕಾದ್ರೆ ಬೀಜ ನುಂಗ್ಬಿಟ್ಟಿದ್ದ. ಅವನು ನುಂಗಿದಾನೋ ಎಲ್ಲೋ ಬಿಸಾಕಿದಾನೋ ಗೊತ್ತಾಗ್ತಾಯಿಲ್ಲ ನನಗೆ. ಆದರೂ ಸ್ವಲ್ಪ ಭಯ ಆಗೋಯಿತು ನನಗೆ ಜಾಸ್ತಿ. ಸರಿ, ಇದನ್ನು ನೀಟಾಗಿ ಸಿಪ್ಪೆ ಇದು ಬೀಜ ತೆಗ್ದಿಟ್ಬಿಡೋದೇ ಒಳ್ಳೆಯದು, ಸುಮ್ಮನೆ ಯಾಕೆ ಆಮೇಲೆ ಅಂತ ಹೇಳಿಬಿಟ್ಟು ಎಲ್ಲ ಇವಾಗ ನೀಟಾಗಿ ಖರ್ಜೂರನ ಇದು ಪ್ಯಾಕೆಟ್ ಮೇಲೆ ಬರೆದಿರ್ತಾರೆ, ತೊಳೆದ್ಬಿಟ್ಟು ತಿನ್ನಬೇಕು ಅಂತ ಹೇಳಿ. ಹಾಗಾಗಿ ನಾನು ಫುಲ್ ನೀಟಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಅದರಲ್ಲಿರೋ ಬೀಜ ಎಲ್ಲ ತೆಗೆದು ಒಂದು ಬಾಕ್ಸ್ ಒಳಗಡೆ ಎಲ್ಲ ಸ್ಟೋರ್ ಮಾಡಿ ಇಡ್ತೀನಿ, ಅವನಿಗೆ ತಿನ್ನೋದಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಇದು ಸಂಜೆ ಒಂದು ಟಿಕ್ಕಿ ರೆಸಿಪಿ ಕೂಡ ಮಾಡಿದ್ದೆ ಮನೇಲಿ. ಇದು ಸ್ವೀಟ್ ಕಾರ್ನ್ ಬರುತ್ತಲ್ಲ, ಅದನ್ನು ಒಂಚೂರು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಒಂದು ಕ್ಯಾರೆಟ್ ಹಾಕಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಖಾರ, ಒಂದು ಸ್ವಲ್ಪ ಜೀರಿಗೆ ಪುಡಿ, ಒಂಚೂರು ಬ್ರೆಡ್ ಕ್ರಮ್ಸ್ ಕೂಡ ಹಾಕ್ಕೊಂಡಿದ್ದೀನಿ ಮಿಕ್ಸ್ಚರ್ಗೂ ಕೂಡ ಸ್ವಲ್ಪ ಬೈಂಡಿಂಗ್ ಬರಲಿ ಅಂತ. ಆಮೇಲೆ ಬ್ರೆಡ್ ಕ್ರಮ್ಸ್ ಇರುತ್ತಲ್ಲ, ಅದ್ರ ಮೇಲ್ಗಡೆ ಈ ಥರ ಉರುಳಿಸ್ಬಿಟ್ಟು ಇದನ್ನು ತವಾ ಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದಷ್ಟೇ. ಯಾರ್ಯಾರಿಗೆ ಈ ಥರ ಟಿಕ್ಕಿಗಳು ಇಷ್ಟ ಆಗುತ್ತೆ ಅವ್ರಿಗೆ ಇಷ್ಟ ಆಗ್ಬೋದು. ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಸ್ವಲ್ಪ ಸಾಫ್ಟ್ ಜಾಸ್ತಿ ಇತ್ತು ಅಂತ ಅನ್ನಿಸ್ತು ನನಗೆ. ಬೇರೆ ಏನಾದರೂ ಒಳಗಡೆ ಹಾಕಬೇಕಿತ್ತು ಅನಿಸುತ್ತೆ, ಹಾರ್ಡ್ ಆಗೋ ಥರ ಐಟಮು. ನಾನು ಬರೀ ತರಕಾರಿಲೇ ಮಾಡಿದ್ನಲ್ಲ, ಇಲ್ಲ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಬೋದಿತ್ತು ಅನಿಸುತ್ತೆ. ತರಕಾರಿಲೇ ಮಾಡಿದ್ರಿಂದ ಮೇಲ್ಗಡೆ ಮಾತ್ರ ಕ್ರಿಸ್ಪಿ ಇತ್ತು, ಒಳಗಡೆ ಸಾಫ್ಟಾಗಿತ್ತು. ಪಾಪು ತಿಂದ, ಅಜ್ಜಿ ತಿಂದರು, ಯಜಮಾನ್ರಿಗೂ ಕೂಡ ಎತ್ತಿಟ್ಟಿದ್ದೆ. ಯಜಮಾನ್ರು ಆರ್ಡ್ರಿಗೆ ಹೋಗಿದ್ರು ಇವತ್ತು. ಸಂಜೆ ಮಾಡಿದ್ದಿದ್ದು ಸ್ನ್ಯಾಕು. ಮಧ್ಯಾಹ್ನ ಏನೋ ಹೊರಟ್ರು ಅವರು. ಚೆನ್ನಾಗಿ ಬಂದಿತ್ತು, ಓಕೆ ಚೆನ್ನಾಗಿತ್ತು. ಅಷ್ಟೊಂದು ಇಷ್ಟಪಟ್ಟು ನಾನು ತಿಂದಿಲ್ಲ, ಇನ್ನು ಮಿಕ್ದವರೆಲ್ಲ ಎಂಜಾಯ್ ಮಾಡ್ಕೊಂಡು ತಿಂದರು. ಯಾರಾದರೂ ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗಬಹುದೇನೋ. ಸ್ವಲ್ಪ ತವಾ ಮೇಲೆ ಒಂಚೂರು ಆಯಿಲ್ ಹಾಕಿ ಇವಾಗ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ತವಾ ಮೇಲೆ ಹಾಕಿದಾಗ ನಾನು ಒಂದು ಸ್ವಲ್ಪ ಇದನ್ನು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಇಡ್ತಾಯಿದ್ದೀನಿ, ಇನ್ನೊಂಚೂರು ತೆಳ್ಳಗಾಗಲಿ ಅಂತ ಅಷ್ಟೇ. ಎರಡು ಕಡೆಯೂ ಇವಾಗ ಒಂದೊಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಎಲ್ಲ ಕೂಡ ಒಂದೇ ಬ್ಯಾಚ್ಗೆ ಫ್ರೈ ಮಾಡೋ ಥರ ಆಯಿತು. ತವಾದ ಮೇಲೆ ಎಲ್ಲ ಕೂಡ ಇಡಿಸ್ತು, ಹಾಗಾಗಿ ಒಂದೇ ಸಲಿನೇ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜಾಗ ಚಿಕ್ಕದಾಗೋಯ್ತು ತವಾ ಅದನ್ನು ಉಲ್ಟಾ ಮಾಡೋದಕ್ಕೆಲ್ಲ, ಆದರೂ ಪರವಾಗಿಲ್ಲ, ಒಂದೇ ಬ್ಯಾಚಲ್ಲಿ ಎಲ್ಲ ನೀಟಾಗಿ ಫ್ರೈ ಮಾಡಿಕೊಂಡೆ. ಇವಾಗೂ ಕೂಡ ಅಷ್ಟೇ ಉಲ್ಟಾ ಮಾಡಾದ್ಮೇಲೆ ಒಂದು ಸ್ವಲ್ಪ ಪ್ರೆಸ್ ಮಾಡ್ತಾಯಿದ್ದೀನಿ ಅದ್ರ ಮೇಲ್ಗಡೆ, ಇನ್ನು ಸ್ವಲ್ಪ ಟಿಕ್ಕಿ ತೆಳ್ಳಗಾಗಲಿ ಅಂತ ಅಷ್ಟೇ. ಇವಾಗ ಒಂಚೂರು ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ, ಚೆನ್ನಾಗಿತ್ತು ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ. ಇದು ರಾತ್ರಿ ಒಂದು 11:30 ಅಂತ ಅಂದ್ಕೊಳ್ಳಿ. ಆ ಟೈಮಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಪಾಪುನ ಮಲಗಿಸ್ಬಿಟ್ಟು, ಅವ್ನು ಮಲ್ಗೋದು ಸ್ವಲ್ಪ ಲೇಟ್ ಮಾಡ್ದೆ, ಹಾಗಾಗಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋ ಕೆಲಸ ಕೂಡ ಲೇಟಾಗಿ ಶುರು ಮಾಡಿದೆ. ಸಜ್ಜೆ ಮೇಲೆಲ್ಲ ನೀಟಾಗಿ ಒಂದೊಂದೇ ಸಾಮಾನು ತೆಗೆದಿಟ್ಟು ಇಟ್ಟು ಒರೆಸಿ ಗುಡಿಸಿ ಎಲ್ಲ ಮೇಲ್ಗಡೆ ಕ್ಲೀನ್ ಮಾಡಿಕೊಂಡೆ. ಫುಲ್ ಕ್ಲೀನ್ ಆಯಿತು. ಮೇಲ್ಗಡೆ ಒಂದಷ್ಟು ಸಾಮಾನುಗಳು ಬಿಸಾಕೋದಿತ್ತು, ಅದನ್ನೆಲ್ಲ ಕೂಡ ಬಿಸಾಕಿದೆ. ಈ ಕಡೆ ನೋಡಿ ಎಲ್ಲ ಪಾತ್ರೆಗಳು ಈ ಕಡೆ ಇಟ್ಬಿಟ್ಟಿದ್ದೀನಿ. ಮನೇಲಿ ತುಂಬ ಪಾತ್ರೆ ಇದೆ, ಅಷ್ಟೊಂದು ಪಾತ್ರೆ ಏನಕ್ಕೆ ತೊಗೊಂಡ್ವಿ ಅಂತಲೇ ಗೊತ್ತಿಲ್ಲ. ಎಷ್ಟು ಒಂದು 4-5 ಮೂಟೆಯಲ್ಲಿ ಬರೀ ಪಾತ್ರೆ ಸಾಮಾನುಗಳೇ ಇಟ್ಟಿದ್ದೀವಿ. ನಾವಿರೋರಿಬ್ಬರು, ಇವಾಗ ಮೂರನೇ ಅಡಿಷನ್ ಇರ್ಬೋದು. ಆದರೆ ಅಷ್ಟೊಂದು ಪಾತ್ರೆ ಹೆಂಗೆ ಅದನ್ನು ನಾವು ಸ್ಟೋರ್ ಮಾಡಿಬಿಟ್ವೋ ಗೊತ್ತಿಲ್ಲ. ಸ್ಟಾರ್ಟಿಂಗಲ್ಲಿ ಮದುವೆ ಆಗಿದ್ದು ಹೊಸ್ತ್ರಲ್ಲಿ ಪಾತ್ರೆ ಜಾಸ್ತಿ ತೊಗೊಂಬಿಟ್ಟಿದ್ದೀವಿ ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ಮೇಲ್ಗಡೆ ಒಂದು 3-4 ಚೀಲದಲ್ಲಂತೂ ಬರೀ ಪಾತ್ರೆ ಸಾಮಾನುಗಳೇ ಇದೆ. ಕೆಳಗಡೆನೂ ಕೂಡ ಅಷ್ಟು ಸಾಮಾನಿದೆ, ಏನು ಮಾಡೋದೋ ಗೊತ್ತಿಲ್ಲ. ನಾನು ಕಮ್ಮಿ ಮಾಡಬೇಕು ಅಂತ ಅನ್ಕೋತೀನಿ, ಆದರೆ ಅದು ಆಗೋದೇ ಇಲ್ಲ. ಬೇಕಾಗಿರೋ ವಸ್ತುಗಳಂತೂ ಬೇಕೇ ಬೇಕಲ್ಲ ಕೆಳಗಡೆ. ಇವಾಗ ಈ ಶೆಲ್ಫ್ಗಳು ಕೂಡ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು. ಮತ್ತು ಇವಾಗ ರೀಸೆಂಟಾಗಿ ಅಡುಗೆ ಮನೆಗೆ ಸ್ಲೈಡಿಂಗ್ ವಿಂಡೋ ಕೂಡ ಹಾಕ್ಸಿದ್ರು, ಹಾಗಾಗಿ ಸ್ವಲ್ಪ ಧೂಳು ಜಾಸ್ತಿ ಆಗಿತ್ತು. ನೋಡಿ ಈ ಕಡೆ ಒಂದಷ್ಟು ಏನೇನೋ ವಸ್ತುಗಳೆಲ್ಲ ಇಟ್ಬಿಟ್ಟಿದ್ದೀನಿ. ಇದು ಪಾಪುಗೆ ಸ್ವಲ್ಪ ಕೆಮ್ಮಿಗೆ ಟಾನಿಕ್ ಹಾಕ್ತಾಯಿದ್ನಲ್ಲ, ಅದು ಅಲ್ಲೇ ಇದೆ. ಅದನ್ನು ಕೂಡ ಎತ್ತಿಡಬೇಕು. ಸ್ವಲ್ಪ ಕೆಮ್ಮು ಕಮ್ಮಿ ಆಗಿದೆ ಇವಾಗ, ಅದಕ್ಕೆ ಇವತ್ತು ಎತ್ತಿಟ್ಬಿಡ್ತೀನಿ, ಇನ್ಮೇಲೆ ಹಾಕಲ್ಲ, ಜಾಸ್ತಿ ಆಗೋಯ್ತು ಅವನಿಗೆ ಟಾನಿಕ್ ಹಾಕಿದ್ದು. ಮತ್ತು ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ನಿಮ್ಮ ಹತ್ರ ನಿಮ್ಮ ಮನೇಲಿ ಯಾರಾದರೂ ಚಿಕ್ಕ ಮಕ್ಕಳುಗಳಿದ್ದರೆ, ನಾವು ಇವಾಗ ಟಾನಿಕ್ ಬಾಟ್ಲು ಇಲ್ಲ ಸಿರಪ್ ಬಾಟ್ಲು ಏನಾದರೂ ತೊಗೊಂಬರ್ತೀವಲ್ಲ ಮನೆಗೆ, ಅದನ್ನು ಅದ್ರ ಮೇಲ್ಗಡೆ 2025 ಎಕ್ಸ್ಪೈರಿ ಇದ್ರೂ ಕೂಡ ನಾವು ಯಾವತ್ತು ಬಾಟಲ್ನ ಓಪನ್ ಮಾಡ್ತೀವಿ ಆವತ್ತಿಂದ ಒಂದು ತಿಂಗಳ ತನಕ ಮಾತ್ರನೇ ಅದ್ರದ್ದು ಪವರ್ ಅದರಲ್ಲಿರುತ್ತೆ. ಆಮೇಲೆ ಅದರಲ್ಲಿ ಪವರ್ ಇರೋಲ್ಲ. ಆದರೆ ಎಕ್ಸ್ಪೈರಿ ಡೇಟು ಅವರು 25 ಕೊಟ್ಟಿದ್ದರು ಕೂಡ, ಆದರೆ ಅದು ಒಂದು ತಿಂಗಳ ತನಕ ಮಾತ್ರನೇ ಅದ್ರಲ್ಲಿ ಪವರ್ ಇರುತ್ತಂತೆ. ನಾನು ಗೂಗಲಲ್ಲಿ ಓದಿದ್ದು, ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಎಲ್ಲ ಕೂಡ ಒಂದ್ಸಲ ಒಣಗಿರೋ ಬಟ್ಟೆಲಿ ಒರೆಸಿ ಧೂಳೆಲ್ಲ ತೆಗೆದ್ಬಿಟ್ಟು, ಆಮೇಲೆ ಬಟ್ಟೆನ ತೇವ ಮಾಡ್ಕೊಂಡು ಒಂದ್ಸಲಿ, ಆಮೇಲೆ ಹಿಂಡ್ಬಿಟ್ಟು ಒಂದ್ಸಲಿ ನೀಟಾಗಿ ಇವಾಗ ಒರೆಸ್ಕೊತಾ ಇದ್ದೀನಿ. ನಮ್ಮ ಮನೆ ಇಲ್ಲಿ ಅಡುಗೆ ಮನೆ ತುಂಬ ಚಿಕ್ಕದಾಗಿರೋದ್ರಿಂದ ನಾನು ಎಲ್ಲ ಸಾಮಾನು ಇಳಿಸ್ಬಿಟ್ಟು ಎಲ್ಲ ಒಂದೇ ಸಲ ಕ್ಲೀನ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ಎರಡು ಶೆಲ್ಫ್ನ ಒಂದ್ಸಲ ಕ್ಲೀನ್ ಮಾಡಿ ನೀಟಾಗಿ ಕೈ ತೊಳ್ಕೊಂಡು ಮಿಕ್ಕಿದ ಸಾಮಾನೆಲ್ಲ ಒರೆಸಿ ಒರೆಸಿ ಇವಾಗ ಎತ್ಬಿಟ್ಟು ಅದಾದ್ರ ಜಾಗಕ್ಕೆ ಜೋಡಿಸಿ ಆಮೇಲೆ ತಿರ್ಗಾ ನೆಕ್ಸ್ಟ್ ಎರಡು ಶೆಲ್ಫ್ನ ಒಂದ್ಸಲ ಕ್ಲೀನ್ ಮಾಡ್ಕೋತೀನಿ. ಇವಾಗೆಲ್ಲ ಕೂಡ ಒರೆಸ್ಬಿಟ್ಟು ಅದನ್ನು ಜೋಡಿಸ್ಕೊತಾ ಇದ್ದೀನಿ. ಹಾಗೆ ಇವಾಗೆಲ್ಲ ಹೆಂಗೂ ಒರೆಸ್ತಾ ಇದ್ನಲ್ಲ ಅಂತ ಹೇಳ್ಬಿಟ್ಟು ಮಿಕ್ಸಿನ ಕೂಡ ನೀಟಾಗಿ ಡೀಪ್ ಕ್ಲೀನ್ ಮಾಡ್ಕೊಂಬಿಟ್ಟೆ. ಅದು ಕೂಡ ಡೈಲಿ ಯೂಸ್ ಆಗ್ತಾ ಇರುತ್ತಲ್ಲ, ಒಂದೊಂದು ಸ್ವಲ್ಪ ಸ್ಪಾಟ್ಸ್ಗಳೆಲ್ಲ ಇತ್ತು, ಹಾಗಾಗಿ ನೀಟಾಗೆಲ್ಲ ಉಜ್ಜಿ ಒರೆಸ್ಬಿಟ್ಟು ಇದನ್ನು ಕೂಡ ಇವಾಗ ಎತ್ತಿಡ್ತಾ ಇದ್ದೀನಿ. ನಾನಿವಾಗ ಕ್ಲೀನ್ ಮಾಡ್ತಾ ಇರೋದು ವರಮಹಾಲಕ್ಷ್ಮಿ ಹಬ್ಬದ ತನಕ ಇರಲಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡೋಣ, ಅಷ್ಟರಲ್ಲಿ ಇನ್ನೊಂದ್ಸಲಿ ಅಡುಗೆ ಮನೆ ಸಜ್ಜಾಗಳೆಲ್ಲ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಆದರೆ ಅಟ್ಟ ಎಲ್ಲ ಇನ್ನೊಂದ್ಸಲಿ ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ ನಾನು. ಇವಾಗ ಆಲ್ರೆಡಿ ಕ್ಲೀನ್ ಮಾಡಿದ್ದೀನಿ, ಸಾಕು. ಈ ಸಜ್ಜಾಗಳೆಲ್ಲ ಇನ್ನೊಂದು 15 ದಿನ ಒಂದು ತಿಂಗಳು ಬಿಟ್ಟರೆ ತಿರ್ಗಾ ಕ್ಲೀನ್ ಮಾಡಲೇಬೇಕು. ಇವಾಗ ಈ ಶೆಲ್ಫ್ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಆದಷ್ಟು ಕಮ್ಮಿ ನಾನು ಸಾಮಾನು ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಧನಿಯಾ ಪುಡಿ ಇರ್ಬೋದು, ಮತ್ತು ಸಾಂಬಾರು ಪುಡಿ ಇರ್ಬೋದು, ಬೇಳೆ, ಬೆಲ್ಲ, ಸಕ್ಕರೆ, ಆ ಥರದ್ದು ಮಾತ್ರನೇ ನಾನು ಇಟ್ಕೊಳ್ಳೋದು. ಇಲ್ಲಿ ಜಾಸ್ತಿ ತುಂಬಿಟ್ಕೊಳ್ಳಲ್ಲ ಯಾವಾಗ್ಲೂ. ಏನು ಬೇಕಿದ್ದರೂ ಅದನ್ನೆಲ್ಲ ಫ್ರಿಜ್ಜಲ್ಲೇ ಸ್ಟೋರ್ ಮಾಡಿ ಇಟ್ಕೋತೀನಿ. ಜಾಸ್ತಿ ಕಾಳುಗಳೆಲ್ಲನೂ ಡಬ್ಬಿಗೆ ಹಾಕಿಟ್ಬಿಟ್ರೆ ಬೇಗ ಹುಳ ಆಗಿಬಿಡುತ್ತೆ. ನಾನು ಜಾಸ್ತಿ ಬಳಸದೇ ಇರೋದ್ರಿಂದ ಬೇಗ ಹುಳ ಆಗೋಗುತ್ತೆ ಇನ್ನೂ. ಹಾಗಾಗಿ ನಾನು ಇಟ್ಕೊಳ್ಳಲ್ಲ ಎಲ್ಲೆಲ್ಲ ಸಜ್ಜ ಮೇಲೆಲ್ಲ. ಫುಲ್ ಫ್ರಿಜ್ಜಲ್ಲೇ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಬೇಕಾದಾಗ ಎತ್ಕೊಂಡ್ಬಂದು ಅಲ್ಲೇ ತೊಗೊಂಡೋಗಿ ವಾಪಸ್ ಇಡ್ತೀನಿ. ಸ್ಟಾರ್ಟಿಂಗಲ್ಲಿ ಎಲ್ಲ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಡಬ್ಬಗಳು ಹಾಕಿಟ್ಟಿದ್ದು ಇದೆ, ಹುಳ ಆಗಿದ್ದು ಇದೆ. ಹಾಗಾಗಿ ವೇಸ್ಟ್ ಮಾಡಿ ತುಂಬ ವೇಸ್ಟ್ ಮಾಡಿಬಿಟ್ಟಿದ್ದೀನಿ ಸ್ಟಾರ್ಟಿಂಗಲ್ಲಿ. ಅವಾಗ ಇನ್ನೂ ಗೊತ್ತಿರಲಿಲ್ಲ, ಅಡುಗೆ ಮನೆ ಮೇಂಟೈನ್ ಮಾಡೋದಕ್ಕೆ ಬರ್ತಿರಲಿಲ್ಲ. ಒಂದ್ಸಲ ಅಂತೂ ಗೋಧಿ ಹಿಟ್ಟಲ್ಲಿ ಎಷ್ಟು ಹುಳ ಆಗಿಬಿಟ್ಟಿತ್ತು ಗೊತ್ತಾ? ಅದು ವೈಟ್ ಕಲರ್ ಬರುತ್ತಲ್ಲ ಹುಳ, ನಂಗೆ ನಾಚಿಕೆ ಎಲ್ಲ ಹೇಳ್ಕೊಳ್ಳೋದಕ್ಕೆ ಈ ಥರ ಮಾಡಿದ್ದೆ ನಾನು. ಚಪಾತಿ ಹಿಟ್ಟಿಗೂ ಕಲಿಸ್ಬಿಟ್ಟಿದ್ದೀನಿ, ಅದ್ರಲ್ಲಿ ಹುಳ ಕಾಣಿಸ್ತಾ ಇದೆ. ಏನಾಗ್ತಿತ್ತು ಗೊತ್ತಾ, ಯಜಮಾನ್ರಿಗೂ ಹೊಸದು ನನಗೂ ಹೊಸದು. ಅವರು 10-10 kg chapati ಹಿಟ್ಟು ಗೋಧಿ ಹಿಟ್ಟನ್ನ ತೊಗೊಂಬಂದ್ಬಿಡೋರು. ಅದು ಮನೇಲಿ ಇಬ್ಬರೇ ಖಾಲಿ ಆಗ್ತಿರ್ಲಿಲ್ಲ. ಹಾಗಾಗಿ ಆ ಥರ ಎಲ್ಲಗಳ ಕೆಲಸಗಳೆಲ್ಲ ಆಗಿದೆ. ಅದಕ್ಕೆ ಇವಾಗ ನಾನು ಮುಂಚೆನೇ ಬುದ್ಧಿ ಓಡಿಸಿ ಜಾಸ್ತಿ ತರಿಸಲ್ಲ, ಎಷ್ಟು ಬೇಕೋ ಅಷ್ಟೇ ತರಿಸ್ಕೊತೀನಿ. ಎಲ್ಲ ಕಲಿತಾ ಕಲಿತಾನೆ ಅದು ಬರೋದು, ಏನು ಮಾಡೋಕ್ಕಾಗಲ್ಲ. ಒಂದೊಂದ್ಸಲ ಆ ಥರ ಆಗಿರುತ್ತೆ. ಒಂದ್ಸಲ ಅಲ್ಲ, ಎರಡು ಸಲ ಆಗಿ, ಎರಡು ಸಲ ಮೂರು ಸಲ ಆಗಿಬಿಟ್ಟಿದೆ ಎಕ್ಸ್ಪೀರಿಯೆನ್ಸು. ಯಜಮಾನ್ರು ಹೇಳಿದ್ರೆ ಕೇಳ್ತಿರ್ಲಿಲ್ಲ, ಅವರು ಒಂದೇ ಸಲ ತಂದ್ಬಿಡೋರು 10 kg, ಒಂದ್ಸಲ 25 kg ಅಕ್ಕಿ ಮೂಟೆ. ಇವಾಗಾದರೆ ಯೂಸ್ ಆಗುತ್ತೆ, ಮುಂಚೆ ಯೂಸ್ ಆಗ್ತಿರಲಿಲ್ಲ. ಇಬ್ಬರು ಸ್ವಲ್ಪ ಸ್ವಲ್ಪನೇ ತಿಂತಾಯಿದ್ವಿ. ಅಕ್ಕಿ ಅಂತೂ ತುಂಬ ದಿನ ಬರೋದು, ಲಾಸ್ಟ್ ಲಾಸ್ಟಲ್ಲಿ ಹುಳ ಆಗ್ಬಿಡೋದು. ಅದಕ್ಕೆ ಇವಾಗೆಲ್ಲ ಸ್ವಲ್ಪ ನೋಡಿಕೊಂಡೇ ಬೇಗ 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 ಖಾಲಿ ಮಾಡ್ಕೋತೀನಿ. ಹುಳ ಆಗೋಕ್ಕಿಂತ ಮುಂಚೆ ಯೂಸ್ ಮಾಡ್ಕೋತೀನಿ, ಸೋಸ್ಕೊಂಡು ಇಟ್ಕೋತೀನಿ, ಒಣಗಿಸಿ ಇಟ್ಕೊತೀನಿ, ಆ ಥರದ್ದೆಲ್ಲ ಇವಾಗ ಮಾಡ್ತೀನಿ. ಮುಂಚೆ ಗೊತ್ತಾಗ್ತಿರ್ಲಿಲ್ಲ. ಇವಾಗ ಗ್ಯಾಸ್ ಮೇಲೆಲ್ಲ ಕೂಡ ನೀಟಾಗಿ ಸೋಪ್ ಹಾಕ್ಬಿಟ್ಟು ಚೆನ್ನಾಗಿ ಸ್ಕ್ರಬ್ ಮಾಡಿ ಅದನ್ನು ಕೂಡ ಕ್ಲೀನ್ ಮಾಡ್ಕೊಂಬಿಡ್ತಾಯಿದ್ದೀನಿ. ಕ್ಲೀನ್ ಮಾಡ್ತಾಯಿರ್ತೀನಿ ಗ್ಯಾಸ್ ಮೇಲೆ ಆವಾಗವಾಗ. ಇವಾಗ ಒಂದು ಸ್ವಲ್ಪ ನೀಟಾಗಿ ಡೀಪ್ ಕ್ಲೀನೇ ಮಾಡ್ಕೊಂಬೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾವಿರೋ ಮನೇಲೇ ನನ್ನ ಓರ್ಗಿತ್ತಿನೂ ಕೂಡ ಅವ್ರ ಮದುವೆ ಆಗಿದ್ದು ಹೊಸ್ತ್ರಲ್ಲಿ ಇದ್ದಿದ್ದು. ಇವತ್ತು ಬಂದಿದ್ರಲ್ಲ, ಆವಾಗ ಅವ್ರು ಹೇಳ್ತಾಯಿದ್ರು, ಅಡುಗೆ ಮನೆ ಕ್ಲೀನ್ ಮಾಡೋ ಟೈಮಲ್ಲಿ ಈ ಸ್ವಿಚ್ ಬೋರ್ಡ್ ಇದೆಯಲ್ಲ, ಅಲ್ಲಿ ಅವರು ಒಂದು ಯಾವುದೋ ಲಿಕ್ವಿಡ್, ಕ್ಲೀನಿಂಗ್ ಲಿಕ್ವಿಡ್ ಬರುತ್ತಲ್ಲ, ಅದನ್ನು ಹಾಕಿದ್ರಂತೆ. ಉಜ್ಜೋ ಟೈಮಲ್ಲಿ ಅದು ಇದಕ್ಕೆ ವೈರ್ಗೆ ಇದಾಗ್ಬಿಟ್ಟಿದೆ, ಕನೆಕ್ಟ್ ಆಗಿಬಿಟ್ಟಿದೆ ನೀರು. ನೀರಿಂದ ಎಲೆಕ್ಟ್ರಿಸಿಟಿ ಪಾಸಾಗಿ ಅವ್ರಿಗೆ ಕರೆಂಟ್ ಹೊಡೆದ್ಬಿಟ್ಟಿತ್ತಂತೆ. ಅವರು ನಾನು ಇಲ್ಲಿ ಕ್ಲೀನ್ ಮಾಡಬೇಕಾರೆಲ್ಲ ಅದೇ ನೆನಪಾಗುತ್ತೆ ನನಗೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಅದರೊಳಗಡೆ ನೀರು ಹೋಗದೆ ಇರೋಂಗೆ ಮಾಡೋದು ನಾನು. ಒಬ್ಬರ ಎಕ್ಸ್ಪೀರಿಯೆನ್ಸಿಂದ ನಾವು ಕಲಿಬೇಕಲ್ವ. ಯಜಮಾನ್ರು ಕೂಡ ಅವರು ಆರ್ಡ್ರ್ ಮುಗಿಸ್ಕೊಂಡು ಬಂದರು. ಅವ್ರು ಬರೋ ಅಷ್ಟರಲ್ಲಿ 12:30 ಆಗೋಗಿತ್ತು. ಅದಕ್ಕೆ ನೋಡಿ ಇಲ್ಲಿ ಬಂದು ನೀರು ಕುಡಿತಾಯಿದ್ರು ಮಲ್ಗೋಕ್ಕೆ ಹೋಗೋಕ್ಕೆ ಮುಂಚೆನೇ. ನಾನು ಬನ್ನಿ ಒಂದು ಸ್ವಲ್ಪ ಬ್ಲಾಗಲ್ಲಿ ನೀವು ಅಂತ ಹೇಳಿಬಿಟ್ಟು ಇದು ಮಾಡ್ತಾಯಿದ್ದೆ. ಇವಾಗ ಹೋಗಿ ಅವರು ಪಾಪು ಪಕ್ಕ ಮಲ್ಕೋತಾರೆ. ನಾನು ನಿಶ್ಚಿಂತೆಯಾಗಿ ಇವಾಗ ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೋದು. ಪಾಪು ಪಕ್ಕ ಯಾರೂ ಇರಲಿಲ್ಲ. ಕ್ಲೀನ್ ಮಾಡೋ ಟೈಮಲ್ಲಿ ಹೋಗಿ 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 ನೋಡ್ಕೊಂಡು ನೋಡ್ಕೊಂಡು ಬಂದು ಬಂದು ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನೇನು ಮಾಡೋದು, ಚಿಕ್ಕ ಮಗು ಇರಬೇಕಾದ್ರೆ ಅದೇ ಕೆಲಸನೇ ನಮ್ಮದು, ಮಗುನೇ ಇಂಪಾರ್ಟೆಂಟ್ ಅಲ್ವಾ. ಸರಿ, ಇವಾಗ ಅಡುಗೆ ಮನೇನ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೀನಿ. ಇನ್ನು ಕಿಟಕಿ ಮೇಲೆ ಮತ್ತು ಪಾತ್ರೆ ಇಟ್ಟಿದ್ದೀನಲ್ಲ, ತಟ್ಟೆ ಸ್ಟ್ಯಾಂಡು ಅದು, ಮತ್ತು ಇಲ್ಲಿ ನೋಡಿ ಇಲ್ಲಿ ಸಿಂಕ್ ಮೇಲ್ಗಡೆ ಒಂದು ನಾನು ಮಾಡಿದ್ದೀನಲ್ಲ ಶೆಲ್ಫ್ ಟೈಪು, ಅದ್ರ ಮೇಲೆ ಕ್ಲೀನ್ ಮಾಡಬೇಕು. ಅದನ್ನು ಮಾಡೋಷ್ಟು ಪೇಷನ್ಸ್ ಇವಾಗಿಲ್ಲ, ಸುಸ್ತಾಗ್ಬಿಟ್ಟಿತ್ತು ನನಗಂತೂ. ತೋರಿಸ್ತೀನಿ ನಿಮಗೆ ಎಷ್ಟು ಬೆವ್ತೋಗ್ಬಿಟ್ಟಿದ್ದೀನಿ ಅಂತ ಹೇಳಿ. ಅಡುಗೆ ಮನೇಲಿ ಫ್ಯಾನ್ ಇಲ್ವಲ್ಲ, ಹಾಗಾಗಿ ಫುಲ್ಲು ಬೆವ್ತೋಗ್ಬಿಟ್ಟಿದ್ದೆ. ಕೆಲಸ ಇಲ್ಲ ಇವಾಗ. ಪಾತ್ರೆ ಮತ್ತು ರೂಮ್ ಬಾಗಿಲು ಹಾಕಿ ಪಾತ್ರೆ ತೊಳೆಯೋಣ ಅಂತ ಅಂದ್ಕೊಂಡೆ, ಆದರೆ ಸಾಕಾಗೋಗಿತ್ತು. ಆಲ್ರೆಡಿ 1 ಗಂಟೆ ಏನೋ ಆಗಿತ್ತು ಅನಿಸುತ್ತೆ ನಾನು ಕೆಲಸ ಮುಗಿಸೋ ಅಷ್ಟರಲ್ಲಿ. ಸರಿ, ಬೆಳಗ್ಗೆ ಹೆಂಗೂ ತೊಳ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಹೋಗಿ ಮಲ್ಕೋತೀನಿ. ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಆಮೇಲೆ ಪಾಪುಗೆ ಒಂದು ಲೋಟ ಹಾಲು ಕೂಡ ಬಿಸಿ ಮಾಡಿ ಹಾಕ್ಕೊಂಡು ಆಮೇಲೆ ಹೋಗಿ ಮಲ್ಕೋತೀನಿ. ಮನೆ ಹೆಂಗಸ್ರದ್ದು ನೆವರ್ ಎಂಡಿಂಗ್ ಕೆಲಸ, ಯಾವತ್ತು ಮುಗೀತು ಅಂತ ಅನ್ನಂಗೆ ಇಲ್ಲ. ಈ ಕೆಲಸ ಅಡುಗೆ ಮನೆ ಕ್ಲೀನಿಂಗ್ ಆದ ತಕ್ಷಣ ಇನ್ನು ರೂಮ್ ಸಜ್ಜಾಗಿ ಕ್ಲೀನ್ ಮಾಡಬೇಕು. ಅದು ಯಾವತ್ತು ಕೈ ಹಿಡಿದಿನೋ ಗೊತ್ತಿಲ್ಲ, ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು. ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನಿಮ್ಮ ಮನೇಲಿ ವರಮಹಾಲಕ್ಷ್ಮಿ ಕ್ಲೀನಿಂಗ್ ಶುರು ಆಯಿತಾ ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸರಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.